ಸಿಸಿಬಿಯಿಂದ ಸ್ನೇಹಮಯಿ ಕೃಷ್ಣ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಕ್ರಮವನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ ಯತೀಂದ್ರ ಸಿದ್ದರಾಮಯ್ಯ. ಯಾಕಂದರೆ ಮುಡಾ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿ ಜೆ ಅಬ್ರಹಾಂ ಅವರು ಮೊದಲಿಗೆ ಅದರ ಕಂಪ್ಲೇಂಟ್ ದಾಖಲು ಮಾಡಿದರು. ತದನಂತರದಲ್ಲಿ ಇನ್ನೂ ಒಂದಿಬ್ಬರು ಕಂಪ್ಲೇಂಟನ್ನು ಮಾಡಿದ್ರಲ್ಲ, ಆ ಇನ್ನಿಬ್ಬರು ದೂರುದಾರರಲ್ಲಿ ಸ್ನೇಹಮಯಿ ಕೃಷ್ಣ ಕೂಡ ಒಬ್ಬರು ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ. ಯತೀಂದ್ರ ಸಿದ್ದರಾಮಯ್ಯ ಇದೀಗ ಒಂದು ವಿಷಯವನ್ನು ಹೇಳಿದ್ದಾರೆ. ಅವರು ಯಾರೇ ಆಗಲಿ ಆಧಾರರಹಿತವಾಗಿ ಆರೋಪವನ್ನು ಮಾಡಬಹುದು ಅಂದರೆ ಏನು ಕಥೆ ಇದು? ಆಧಾರರಹಿತವಾಗಿ ಆರೋಪವನ್ನು ಯಾರು ಬೇಕಾದರೂ ಮಾಡಬಹುದು ಅಂತ ಹೇಳಿಬಿಟ್ರೆ ಏನು ಕಥೆ ಇದು? ಆಧಾರರಹಿತ ಆರೋಪ ಮಾಡಿಬಿಟ್ರೆ ಯಾರು ಸಹಿಸ್ಕೊಳ್ತಾರೆ? ಅದಕ್ಕೆ ಹೋಗಿ ಅವರ ಮಾಜಿ ಆಯುಕ್ತರಿದ್ರಲ್ಲ, ಅವರ ಕಂಪ್ಲೇಂಟ್ ಮಾಡಿದ್ದಾರೆ. ಆಧಾರರಹಿತ ಅವ್ರ ಮೇಲೆ ಮಾಡಿಬಿಟ್ರೆ ದುಡ್ಡು ಕೊಟ್ಬಿಟ್ಟಿದ್ರು, ಪ್ರಮೋಷನ್ ತೊಗೊಂಡ್ಬಿಟ್ರು, ಸಿ ಎಸ್ಗೆ ದುಡ್ಡು ಕೊಟ್ಬಿಟ್ಟಿದ್ರು, ಕೋಟಿಗಟ್ಟಲೆ ಕೊಟ್ಬಿಟ್ಟಿದ್ರು ಅಂತ ಹೇಳಿದ್ರೆ ಯಾರು ಕೇಳ್ತಾರೆ? ಈ ಥರ ತೇಜೋವಧೆ ಮಾಡೋದು, ಒಬ್ಬರ ಹೆಸರಿಗೆ ಮಸಿ ಬಳಿಯೋದು, ಇವೆಲ್ಲವೂ ಕೂಡ ನಡೆಯಬಾರದು. ಖಂಡಿತವಾಗಿಯೂ ಇಂಥ ಕೆಲಸಗಳಲ್ಲಿ ಶಿಕ್ಷೆ ಆಗಬೇಕು, ಕ್ರಮ ಜರುಗಬೇಕು ಅಂತ ಹೇಳಿ ಯತೀಂದ್ರ ಸಿದ್ದರಾಮಯ್ಯ ಹಾಸನದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ.
ಹೌದು, ಮತ್ತೆ ಆಧಾರಯುತವಾದಂತಹ ಆರೋಪಗಳನ್ನು ಸುಮ್ ಸುಮ್ಮನೆ ಮಾಡ್ಬೋದು ಅಂತಂದ್ರೆ ಆ, ರಾಜಕಾರಣಿಗಳೇನೋ ಪಾಪ ಜನರಿಗೆ ಅಕೌಂಟಲ್ ಅಕೌಂಟಬಲ್ ಆಗಿರ್ಬೇಕು. ಹಾಗಾಗಿ ಆಧಾರಿತ ಆರೋಪಗಳನ್ನು ಮಾಡೋದು ಕೂಡ ಸಹಿಸ್ತಾರೆ, ಹೋರಾಟ ಮಾಡ್ತಾರೆ. ಪಾಪ ಅಧಿಕಾರಿಗಳ ಮೇಲೆ ಸುಮ್ ಸುಮ್ಮನೆ ತೇಜೋವಧೆ ಮಾಡೋದು, ಆರೋಪರಹಿತ ಆರೋಪ ಆಧಾರಗಳನ್ನು ಆರೋಪಗಳನ್ನ ಮಾಡಿದಾಗ ಅದನ್ನ ಖಂಡಿತ ಅದಕ್ಕೆ ಶಿಕ್ಷೆ ಕೊಡಬೇಕು, ಕ್ರಮ ಜರುಗಿಸಬೇಕು. ಯಾವುದೇ ಆಧಾರ ಇಲ್ಲದೆ ಒಬ್ಬ ಅಧಿಕಾರಿ ಮೇಲೆ ಆರೋಪ ಮಾಡಿ ಅವ್ರು ತೇಜೋವಧೆ ಮಾಡಿದ್ರೆ ಅವ್ರು ಯಾಕೆ ಸುಮ್ಮನೆ ಇರ್ತಾರೆ? ಖಂಡಿತ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ. ಈಗ ಮೂಡ ಮೇಲೆ ಆರೋಪಗಳಿದೆ, ಅದಕ್ಕೆ ಈಗಾಗಲೇ ನಾವು ತನಿಖೆ ಕೂಡ ಕೊಟ್ಟಿದ್ದೀವಿ. ಸೊ ಕೆಂಪಣ್ಣ ಆಯೋಗನೂ ಇದೆ. ಸೊ ಅವ್ರು ಅದನ್ನ ನೋಡ್ಬಿಟ್ಟು ಮೂಡಾದಲ್ಲಿ ಏನ ಅವ್ಯವಹಾರ ಆಗಿದ್ರೆ ಅದ್ರ ಪ್ರಕಾರ ಅದ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ. ಎಲೆಕ್ಷನ್ಗೆ.